Hi, Kalpas Channelಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಸೂಪರಾಗಿರೋ ಚಟ್ನಿ ಪುಡಿ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇರೋರು ಖಂಡಿತವಾಗಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಯಾವ ರೀತಿ ಚಟ್ನಿ ಪುಡಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಒಂದು ಬಾಣಲೆ ಇಟ್ಕೊಂಡಿದ್ದೀನಿ ನಾನು. ಬಾಣಲೆಗೆ ಒಂದು ಕಪ್ಪಿನಷ್ಟು ಕಡಲೆ ಹಾಕ್ಕೊಳ್ತಾ ಇದ್ದೀನಿ. ಯಾವ ಕಪ್ಪಿನಲ್ಲಿ ಕಡಲೆ ತೊಗೊಂಡೋ ಅದೇ ಕಪ್ಪಿನ ಅಳತೆಯಲ್ಲಿ ನಾನು ಎಲ್ಲದನ್ನು ಇವಾಗ ಮಾಡ್ತೀನಿ. ಅದನ್ನು ಕ್ಲೀನಾಗಿ ಹುರ್ಕೋಬೇಕಾಗತ್ತೆ. ಕಡಲೆನ ಅಂದರೆ ಕಡಲೆ ಏನು ಹುರಿಯೋ ಅವಶ್ಯಕತೆ ಇರೋದಿಲ್ಲ, ಆದರೂ ಸ್ವಲ್ಪ ಈ ರೀತಿ ಸ್ವಲ್ಪ ಕೆಂಪಗಾಗೋವರೆಗೆ ಹುರ್ಕೊಂಡ್ರೆ ಅದು ಚೆನ್ನಾಗಿರತ್ತೆ, ಗರಿ ಗರಿಯಾಗಿ ಹಾಳಾಗೋದಿಲ್ಲ ಬೇಗ ಚಟ್ನಿ ಪುಡಿ. ಆದ್ದರಿಂದ ಇದನ್ನು ಹುರ್ಕೊಳ್ಳೋದು ಕಡಲೆನ. ಸಾಕು, ಇವಾಗ ಆಗಿದೆ. ಇದನ್ನು ತೆಗೆದಿಟ್ಕೊಳ್ತೀನಿ ನೋಡಿ. ನಾನು ಒಂದು ಪ್ಲೇಟ್ಗೆ ಈ ರೀತಿ ತೆಗೆದಿಟ್ಕೊಳ್ತೀನಿ ಕಡಲೆ ಎಲ್ಲ. ನೋಡಿ, ಇಷ್ಟು ಕೆಂಪಗಾದರೆ ಸಾಕಾಗತ್ತೆ. ಮತ್ತು ನಾನು ಅದೇ ಬಾಣಲೆಗೆ ಅದೇ ಬಟ್ಲಲ್ಲಿ ಒಂದು ಬಟ್ಲಿನಷ್ಟು ಕಡಲೆ ಬೀಜ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ಹುರ್ಕೋಬೇಕು. ಕೆಂಪಗಾಗೋವರೆಗೆ ಕಡಲೆ ಬೀಜನ ಹುರ್ಕೋಬೇಕು, ಗರಿ ಗರಿಯಾಗಿ ಆಗೋವರೆಗೆ. ಇವಾಗ ನೋಡಿ, ಸ್ವಲ್ಪ ಆಗಿದೆ, ಸಿಪ್ಪೆ ಎಲ್ಲ ಬಿಡ್ತಾ ಬರುತ್ತೆ ಹಾಗೂ ಸ್ವಲ್ಪ ಕೆಂಪು ಕೆಂಪಗೆ ಆಗುತ್ತೆ. ಸ್ವಲ್ಪ ಪಟ ಪಟ ಅಂತ ಸಿಡಿಯುತ್ತೆ. ಆವಾಗ ಕಡಲೆ ಬೀಜ ಆಗಿದೆ ಅಂತ ಅರ್ಥ. ಇನ್ನು ಸ್ವಲ್ಪ ಇದು ಆಗಬೇಕು. ಇವಾಗ ನೋಡಿ, ಇವಾಗ ಆಗಿದೆ, ಕಲರ್ ಕೂಡ ಚೇಂಜ್ ಆಗಿದೆ, ಎಲ್ಲ ಕಾಣುತ್ತೆ ನೋಡಿ, ಹಾಗೆ ಗೊತ್ತಾಗುತ್ತೆ ಗರಿ ಗರಿ ಆಗಿದೆ ಅಂದ್ಬಿಟ್ಟು. ನಾನಿವಾಗ ಸ್ಟವ್ನ ಆಫ್ ಮಾಡಿಬಿಟ್ಟು ಆಮೇಲೆ ಕೂಡ ಸ್ವಲ್ಪ ಹೊತ್ತು ಈ ರೀತಿ ಕೈ ಆಡಿಸ್ಬಿಟ್ಟು ಇದನ್ನು ತೆಗೆದಿಟ್ಕೊಳ್ತೀನಿ. ಇದನ್ನು ಕೂಡ ಅದೇ ಪ್ಲೇಟಿಗೆ ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ ಕಡಲೆ ಬೀಜನ. ಆಮೇಲೆ ಮತ್ತೆ ಅದೇ ಬಾಣಲೆ ಇಟ್ಕೊಳ್ತೀನಿ. ಇವಾಗ ಬಾಣಲೆಗೆ ಅದೇ ಬಟ್ಲಿನಲ್ಲಿ ಒಂದು ಕಪ್ಪಿನಷ್ಟು ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಉದ್ದಿನಬೇಳೆ ಕೂಡ ಕೆಂಪಗೆ ಆಗೋವರೆಗೆ ಹುರ್ಕೋಬೇಕಾಗತ್ತೆ. ಎಲ್ಲ ಬೇಳೆಗಳು, ಕಡಲೆ ಬೀಜ, ಕಡಲೆ ಹಾಗೂ ಉದ್ದಿನಬೇಳೆ ಎಲ್ಲ ಹಾಕಿ ಮಾಡ್ತಾಯಿದ್ದೀವಲ್ವ, ಕೊಬ್ಬರಿ ಎಲ್ಲ ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ಇದು ಕೆಂಪಗಾಗೋವರೆಗೆ ನಾವು ಹುರ್ಕೋಬೇಕು. ನೋಡಿ, ಕೆಂಪಗಾಗಿದೆ, ಇವಾಗ ಕರೆಕ್ಟಾಗಿ ಆಗಿದೆ. ಇವಾಗ ನಾನು ಸ್ಟವ್ನ ಆಫ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಆಮೇಲೆ ಕೂಡ ಬಾಣಲೆ ಬಿಸಿ ಇರುತ್ತೆ ಅಲ್ವಾ, ಆದ್ದರಿಂದ ಸ್ವಲ್ಪ ಹೊತ್ತು ಕೈ ಆಡಿಸ್ಬಿಟ್ಟು ಇದನ್ನು ಕೂಡ ನಾನು ಪ್ಲೇಟಿಗೆ ತೆಗೆದಿಟ್ಕೊಳ್ತೀನಿ. ಇವಾಗ ಅದನ್ನು ಕೂಡ ಉದ್ದಿನಬೇಳೆ ಕೂಡ ನಾನು ಪ್ಲೇಟ್ಗೆ ತೆಗೆದಿಟ್ಕೊಳ್ತಾ ಇದ್ದೀನಿ ನೋಡಿ. ಮತ್ತೆ ಬಾಣಲೆ ಗ್ಯಾಸ್ ಮೇಲೆ ಇಟ್ಕೊಂಡ್ಬಿಟ್ಟು ಎಲ್ಲದನ್ನು ನಾನು ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೊಳ್ತಾ ಇರೋದು. ಅದೇ ಬಟ್ಲಿನಲ್ಲಿ ಒಂದು ಬಟ್ಲಿನಷ್ಟು ಕೊಬ್ಬರಿನ ಹಾಕ್ಕೊಂಡಿದ್ದೀನಿ. ಕೊಬ್ಬರಿ ಗರಿ ಗರಿ ಆಗೋವರೆಗೆ ಹುರ್ಕೋಬೇಕಾಗತ್ತೆ.
ಕಲರ್ ಚೇಂಜ್ ಆಗ್ತಾ ಬರುತ್ತೆ, ಗೊತ್ತಾಗತ್ತೆ. ಇವಾಗ ನೋಡಿ ಸ್ವಲ್ಪ ಕೆಂಪಗಾಗಿದೆ. ಈ ಟೈಮಲ್ಲಿ ನಾನು ಅರಿಶಿಣದ ಪುಡಿ ಅರ್ಧ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಕಲರ್ ಕೂಡ ಚೆನ್ನಾಗಿರುತ್ತೆ ಅರಿಶಿಣ ಪುಡಿ ಹಾಕೋದ್ರಿಂದ, ಹಾಗೂ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಅರಿಶಿಣ ಪುಡಿ ಹಾಕಿ ಸ್ವಲ್ಪ ಹೊತ್ತು ಈಗ ಹುರಿದು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಕ್ಲೀನಾಗಿ ಹುರ್ಕೋಬೇಕು. ಕೊಬ್ಬರಿ ಅರಿಶಿಣ ಪುಡಿ ಎಲ್ಲ ಕ್ಲೀನಾಗಿ ಮಿಕ್ಸ್ ಆಗೋ ಥರ. ನೀವೇನಾದರೂ ಇಂಗನ್ನು ಉಪಯೋಗಿಸೋದಾದರೆ ಈ ಟೈಮಲ್ಲಿ ಇಂಗು ಕೂಡ ಒಂದು ಕಾಲು ಸ್ಪೂನಿನಷ್ಟು ಇಂಗನ್ನು ಹಾಕ್ಕೊಂಡು ಹುರ್ಕೊಳ್ಳಿ. ಗರಿ ಗರಿ ಆಗೋವರೆಗೆ ನಾವು ಹುರ್ಕೋಬೇಕಾಗತ್ತೆ. ಕೊಬ್ಬರಿ ಗರಿ ಗರಿ ಆಗೋವರೆಗೆ ಹುರ್ಕೋಬೇಕಾಗತ್ತೆ. ಇವಾಗ ನೋಡಿ ಆಗಿದೆ ಕೊಬ್ಬರಿ ಎಲ್ಲ ಹುರಿದ್ಬಿಟ್ಟು. ಬಾಣಲಿ ಮೇಲೆ ಸ್ವಲ್ಪ ಹೊತ್ತು ಬಿಸಿ ಇದೆ ಅಲ್ವಾ, ಸ್ಟವ್ನ ಆಫ್ ಮಾಡಿಬಿಟ್ಟು ಹೀಗೆ ಬಿಟ್ಟಿದ್ದೀನಿ ನಾನು. ಗರಿ ಗರಿಯಾಗಿ ಚೆಂದಾಗತ್ತೆ. ಈಗ ನೋಡಿ ಇದು ಎಷ್ಟು ಗರಿ ಗರಿಯಾಗಿದೆ ಅಂತ, ತುಂಬ ಗರಿ ಗರಿಯಾಗಿ ಪುಡಿ ಹಾಕ್ತಾಯಿದೆ ನೋಡಿ. ಈ ರೀತಿ ಆದರೆ ಸಾಕಾಗತ್ತೆ. ಇದನ್ನು ಕೂಡ ನಾನು ಆ ಪ್ಲೇಟಿಗೆ ತೆಗೆದಿಟ್ಕೊಳ್ತೀನಿ. ಕಾಳೆಲ್ಲ ಹಾಕಿದ್ನಲ್ವ, ಅದೇ ಪ್ಲೇಟಿಗೆ ಕೊಬ್ಬರಿ ತುರಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಮೆಣಸಿನಕಾಯಿನ ನಾನು ಹುರ್ಕೊಳ್ತೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 6 ತೊಗೊಂಡಿದ್ದೀನಿ, ಗುಂಟೂರು ಒಂದು 3 ತೊಗೊಂಡಿದ್ದೀನಿ. ಇದಿಷ್ಟನ್ನು ಹುರ್ಕೋಬೇಕು. ನಿಮಗೆ ಖಾರ ಏನಾದರೂ ಜಾಸ್ತಿ ಆಗುತ್ತೆ ಅನ್ನೋದಾದರೆ ಗುಂಟೂರು ತೀರ ಹಾಕ್ಕೊಳ್ಳೇಬೇಡಿ. ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿನೇ ಒಂದು 6 ಹಾಕ್ಕೊಂಡ್ಬಿಟ್ಟು ಹುರ್ಕೊಂಬಿಡಿ. ಖಾರ ಜಾಸ್ತಿ ಆಗುತ್ತೆ ಅನ್ನೋರು, ಇಲ್ಲ ಅನ್ನೋರು ಖಾರ ಕರೆಕ್ಟಾಗಿರಲಿ ಅನ್ನೋರು ಇಷ್ಟನ್ನು ಹಾಕ್ಕೊಂಡು ಹುರ್ಕೊಳ್ಳಿ. ಖಾರ ತುಂಬ ಆಗುತ್ತೆ ಅಂತ ಕೆಲವರಂತೂ ಖಾರ ತಿನ್ನೋದೇ ಇಲ್ಲ, ಅಂಥವರು ಬ್ಯಾಡಗಿ ಮೆಣಸಿನ್ಕಾಯಿ ಮಾತ್ರ ಹಾಕ್ಕೊಂಡ್ರಾಯ್ತು. ಒಂದು 7ರಿಂದ 8 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡ್ಬಿಟ್ಟು ಹುರ್ಕೊಂಡು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಇವಾಗ ಇದಾಗಿದೆ ನೋಡಿ, ಅಲ್ಲಲ್ಲಲ್ಲೇ ಕಪ್ ಕಪ್ಪಾಗಿದೆ ನೋಡಿ ಮೆಣಸಿನ್ಕಾಯಿ ಎಲ್ಲ. ಇದನ್ನು ಕೂಡ ನಾನಿವಾಗ ಸ್ಟವ್ನ ಆಫ್ ಮಾಡಿಬಿಟ್ಟು ಹಾಗೆ ಸ್ವಲ್ಪ ಹೊತ್ತು ಬಿಡ್ತೀನಿ. ಹಾಗೆ ಬಿಡೋದ್ರಿಂದ ಗರಿ ಗರಿ ಆಗುತ್ತೆ ಮೆಣಸಿನ್ಕಾಯಿ. ಇದನ್ನು ಕೂಡ ಆಮೇಲೆ ನಾನು ಈ ಪ್ಲೇಟಿಗೆ ತೆಗೆದಿಟ್ಕೊಳ್ತಾ ಇದ್ದೀನಿ ಮೆಣಸಿನ್ಕಾಯಿ ಎಲ್ಲ. ಇವಾಗ ಎಲ್ಲ ರೆಡಿ ಆಯಿತು. ಕಡಲೆ, ಕಡಲೆ ಬೀಜ, ಕೊಬ್ಬರಿ, ಮೆಣಸಿನ್ಕಾಯಿ ಹಾಗೂ ಉದ್ದಿನಬೇಳೆ, ಕರಿಬೇವಿನ ಸೊಪ್ಪನ್ನು ಹುರ್ಕೊಳ್ತಾನೆ. ಅದೇ ಬಟ್ಲಿನಲ್ಲಿ ಒಂದು ಬಟ್ಟಲಿನಷ್ಟು ಕರಿಬೇವಿನ ಸೊಪ್ಪನ್ನು ಹುರ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ಗರಿ ಗರಿ ಆಗೋವರೆಗೆ ನಾವು ಹುರ್ಕೋಬೇಕು. ನಾನು ಇಲ್ಲಿ ಯಾವುದಕ್ಕೂ ಕೂಡ ಎಣ್ಣೆನ ಹಾಕಿ ಹುರ್ಕೊಂಡಿಲ್ಲ, ಹಾಗೆ ಹುರ್ಕೊಳ್ತಾ ಇದ್ದೀನಿ. ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿರುತ್ತೆ ಈ ರೀತಿ ಮಾಡ್ಕೊಳ್ಳೋದು ಕೂಡ. ಕರಿಬೇವಿನ ಸೊಪ್ಪನ್ನು ನಾನು ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೊಳ್ತಾ ಇದ್ದೀನಿ. ಕ್ರಮೇಣವಾಗಿ ನೋಡಿ ಇದು ಗರಿ ಗರಿ ಆಗ್ತಾ ಹೋಗುತ್ತೆ. ಗರಿ ಗರಿ ಆಗದೆ ಯಾವುದೇ ಕಾರಣಕ್ಕೂ ಕರಿಬೇವಿನ ಸೊಪ್ಪನ್ನು ಹಾಗೆ ಹಾಕೋದಕ್ಕೆ ಹೋಗಬೇಡಿ, ಚಟ್ನಿ ಪುಡಿ ಎಲ್ಲ ಮೆತ್ತಗಾಗ್ಬಿಡತ್ತೆ. ಇವಾಗ ಡ್ರೈ ರೋಸ್ಟ್ ಆಗಿದೆ ನೋಡಿ. ನಾನು ಸ್ಟವ್ ಆಫ್ ಮಾಡಿದ ಮೇಲೆ ಕೂಡ ಹಾಗೆ ಸ್ವಲ್ಪ ಹೊತ್ತು ಬಿಟ್ಟಿದ್ದೀನಿ ಅದ್ರ ಮೇಲೆ. ಆಮೇಲೆ ನೋಡಿ ಎಲ್ಲ ಪುಡಿ ಪುಡಿ ಆಗ್ತಾಯಿದೆ ನೋಡಿ, ಎಲ್ಲ ಡ್ರೈ ಆಗಿ ಚೆನ್ನಾಗಿ ಹುರಿದಿದ್ದೀನಿ. ಇವಾಗ ಇದು ಕೂಡ ರೆಡಿ ಆಯಿತು ಕರ್ಬೇವಿನ ಸೊಪ್ಪು. ಇದನ್ನು ಕೂಡ ಈ ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ. ಇದಾದ ನಂತರ ನಾನು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಬಾಣಲೆಗೆ 1 ಸ್ಪೂನಿನಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನು ನೋಡಿ ಹಾಕ್ಕೊಳ್ಳಿ, ತುಂಬ ಹಾಕ್ಕೊಂಡ್ರೆ ಉಪ್ಪು ಉಪ್ಪಾಗಿಬಿಡತ್ತೆ. 1 ಸ್ಪೂನ್ನಷ್ಟು ಉಪ್ಪನ್ನು ಹಾಕಿ ಕ್ಲೀನಾಗಿ ಹುರ್ಕೊಳ್ತಾ ಇದ್ದೀನಿ ಎಲ್ಲ. ಇದು ಕೂಡ ಪಟಪಟ ಸಿಡಿಯೋವರೆಗೆ ಹುರ್ಕೋಬೇಕು. ಇದರಲ್ಲಿ ಸ್ವಲ್ಪ ನೀರಿನ ಅಂಶ ಏನಾದರೂ ಇದ್ರೂ ಚಟ್ನಿ ಪುಡಿ ಮೆತ್ತಗಾಗಿಬಿಡುತ್ತೆ. ಆದ್ದರಿಂದ ಇದನ್ನು ಕೂಡ ನಾವು ಹುರ್ಕೋಬೇಕು. ಉಪ್ಪನ್ನು ನಾನಿವಾಗ ತೆಗೆದಿಟ್ಕೊಂಡಿದ್ದೀನಿ. ಮತ್ತು ಹುಣಸೆ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಹುಣಸೆ ಹಣ್ಣು ಕೂಡ ಹೀಗೆ ಹುರಿತಾ ಇದ್ದರೆ ಸ್ವಲ್ಪ ಗಟ್ಟಿಯಾಗುತ್ತೆ. ಸ್ವಲ್ಪ ಹೊತ್ತಿನ ನಂತರ ಸ್ವಲ್ಪ ಹೊತ್ತು ಈ ರೀತಿಯಾಗಿ ಇದನ್ನು ಹುರ್ಕೊಂಬಿಟ್ಟು ಆಮೇಲೆ ಹಾಗೆ ಬಿಟ್ಟರೆ ಬಾಣಲೆಲಿ ಅದು ಕೂಡ ಸ್ವಲ್ಪ ಗಟ್ಟಿಯಾಗುತ್ತೆ. ಬಿಡೋದು ಅಂದರೆ ಸ್ವಲ್ಪ ಬಾಣಲೆ ತಣ್ಣಗಾಗೋ ತನಕ ಬಿಟ್ಟರೆ ಎಲ್ಲ ವಸ್ತುಗಳು ಗರಿಗರಿಯಾಗಿ ಚೆನ್ನಾಗಿರುತ್ತೆ. ಹುಣಸೆಹಣ್ಣು ಕೂಡ ಹಾಗೆ ಆಗುತ್ತೆ, ಸ್ವಲ್ಪ ಗಟ್ಟಿ ಆಗುತ್ತೆ. ಇವಾಗ ಎಲ್ಲ ಹುರಿದಾಗಿದೆ ನೋಡಿ. ನಾನು ಹಾಗೆ ಬಾಣಲೆಯಲ್ಲಿ ಇದನ್ನು ಬಿಡ್ತಾಯಿದ್ದೀನಿ. ಇದು ಕೂಡ ಗಟ್ಟಿಯಾಗಿ ಚೆನ್ನಾಗಾಗತ್ತೆ, ಹಾಳಾಗೋದಿಲ್ಲ. ಚಟ್ನಿ ಪುಡಿ ಬೇಗ ಹಾಳಾಗೋದಿಲ್ಲ. ಹಾಗೂ ಚಟ್ನಿ ಪುಡಿಯಲ್ಲಿ ಇದು ಮೆತ್ತ ಮೆತ್ತಗೆ ಕೂಡ ಸಿಗೋದಿಲ್ಲ. ಇವಾಗ ನೋಡಿ, ನಾನು ಮಿಕ್ಸಿ ಜಾರ್ಗೆ ಉದ್ದಿನಬೇಳೆ ಹಾಗೂ ಒಣಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆ ಒಂದೊಂದು ಕರಿಬೇವು ಕೂಡ ಹೋಗಿದೆ. ಇದನ್ನು ಇವಾಗ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ ನೋಡಿ. ಸ್ವಲ್ಪ ನುಣ್ಣಗೆ ಮಿಕ್ಸಿಗೆ ಹಾಕ್ಕೊಂಡು ಇವಾಗ ಬಾಕಿದು ಎಲ್ಲ ಏನೇನಿತ್ತು ನಾವು ಹುರ್ಕೊಂಡಿರೋ ಪದಾರ್ಥಗಳು ಅದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಕ್ಲೀನಾಗೆಲ್ಲ ಹಾಕ್ಕೋಬೇಕು ಈ ರೀತಿ. ಸ್ವಲ್ಪ ಬೆಲ್ಲ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಬೆಲ್ಲ ಹಾಕ್ಕೊಳ್ಳೋದ್ರಿಂದ. ಉಪ್ಪನ್ನು ಕೊನೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹುಣಸೆಹಣ್ಣು ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಮಿಕ್ಸಿಯಲ್ಲಿ ಇದನ್ನು ನುಣ್ಣಗೆ ನಾವು ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ಇದನ್ನು ನೋಡಿ, ಇಷ್ಟು ನುಣ್ಣಗೆ, ತುಂಬ ಏನು ನೇಸ್ ಪೌಡ್ರ್ ಆಗೋದಿಲ್ಲ, ಇದು ಸ್ವಲ್ಪ ತರಿ ತರಿಯಾಗಿರುತ್ತೆ. ಆದಷ್ಟು ಇದು ನುಣ್ಣಗೆ ಆಗೋ ರೀತಿ ನಾವು ಮಿಕ್ಸಿಗೆ ಹಾಕ್ಕೋಬೇಕಾಗತ್ತೆ. ಕಲರ್ ಕೂಡ ಎಷ್ಟೊಂದು ಚೆನ್ನಾಗಿದೆ ಅಲ್ವಾ, ಟೇಸ್ಟ್ ಕೂಡ ಅಷ್ಟೇ ತುಂಬಾ ಸೂಪರಾಗಿರುತ್ತೆ ಈ ಚಟ್ನಿ ಪುಡಿಯ ಟೇಸ್ಟು. ಇದನ್ನು ನೀವು ಮಕ್ಕಳು ಯಾರಾದರೂ ಹೊರಗಿರ್ತಾರಲ್ವ ಓದೋದಕ್ಕೆ ಅಥವಾ ಡ್ಯೂಟಿ ಮೇಲೆ ವರ್ಕ್ ಮೇಲೆಲ್ಲ ಹೊರಗಿರ್ತಾರಲ್ವ, ಅಂಥವ್ರಿಗೆಲ್ಲ ಮಾಡಿಕೊಟ್ರೆ ತುಂಬಾ ಒಳ್ಳೆಯದು. ಅನ್ನದ ಜೊತೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಚಟ್ನಿ ಪುಡಿ ಹಾಕ್ಕೊಂಡು ಕಲಿಸ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ರೊಟ್ಟಿ ಚಪಾತಿಗೂ ಕೂಡ ಚೆನ್ನಾಗಿರುತ್ತೆ. ಇಡ್ಲಿ ದೋಸೆಗೂ ಕೂಡ ಈ ಚಟ್ನಿ ಪುಡಿ ಪ್ರತಿಯೊಂದಕ್ಕೂ ಚೆನ್ನಾಗಿರುತ್ತೆ. ಮೊಸರು ಜೊತೆ ತಿಂದರೂ ಕೂಡ ರೊಟ್ಟಿ ಚಪಾತಿ ಹಾಗೂ ಅನ್ನಕ್ಕೆಲ್ಲ ತುಂಬಾ ಟೇಸ್ಟಿಯಾಗಿರುತ್ತೆ ಈ ಚಟ್ನಿ ಪುಡಿ. ಒಟ್ಟಿನಲ್ಲಿ ಆಪತ್ ಬಾಂಧವ ಅಂತ ಹೇಳ್ಬೋದು ಈ ಚಟ್ನಿ ಪುಡಿನ. ಏನು ಇಲ್ಲದೆ ಇದ್ದಾಗ ನಮಗೆ ಹೆಲ್ಪ್ ಆಗುತ್ತೆ ಈ ಚಟ್ನಿ ಪುಡಿ. ಇದನ್ನು ಯಾವುದೇ ಕಾರಣಕ್ಕೂ ಬಿಸಿಯಾಗಿ ನಾವು ಡಬ್ಬಿಗೆ ತುಂಬಿಟ್ಕೋಬಾರ್ದು. ಈ ರೀತಿಯಾಗಿ ಅಗಲವಾದ ಒಂದು ಪಾತ್ರೆಗೆ ಅಥವಾ ಈ ಥರ ಪ್ಲೇಟ್ಗೆ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಕೈಯಲ್ಲಿ ಈ ರೀತಿ ಮಿಕ್ಸ್ ಮಾಡಿ ಕಲಿಸ್ಕೋಬೇಕು. ಯಾಕೆಂದರೆ ಹುಣಸೆಹಣ್ಣು ಎಲ್ಲ ಹಾಕಿರ್ತೀವಿ ಅಲ್ವ, ಉಪ್ಪೆಲ್ಲ ಕ್ಲೀನಾಗೆಲ್ಲ ಹೊಂದಿಕೆ ಆಗುತ್ತೆ. ಪ್ರತಿಯೊಂದು ಕೂಡ ಇದರಲ್ಲಿ ಕ್ಲೀನಾಗಿ ಹೊಂದಿಕೆ ಆಗುತ್ತೆ. ಕ್ಲೀನಾಗಿ ಕೈಯಲ್ಲೆಲ್ಲ ಈ ರೀತಿ ಮಾಡಿಬಿಟ್ಟು ತಣ್ಣಗಾಗೋದಕ್ಕೆ ಇದನ್ನು ಬಿಟ್ಬಿಡಬೇಕು. ತಣ್ಣಗಾದ ನಂತರನೇ ನಾವು ಡಬ್ಬಿಗೆ ತುಂಬಿಸಿ ಇಟ್ಕೋಬೇಕಾಗತ್ತೆ. ಹೊರಗೆ ಹೋಗಿ ಕೆಲಸ ಮಾಡೋರ್ಗಂತೂ, ವರ್ಕೆಲ್ಲ ಮಾಡ್ತಿರ್ತಾರಲ್ವ, ಅಂಥವ್ರಿಗಂತೂ ಈ ರೀತಿಯಾದ ಚಟ್ನಿ ಪುಡಿ ಎಲ್ಲ ಮಾಡಿಟ್ಕೊಂಡ್ರೆ ತುಂಬ ಅನುಕೂಲವಾಗುತ್ತೆ. ಇದರಿಂದ ಎಲ್ಲರಿಗೂ ಅನುಕೂಲ ಆಗುತ್ತೆ. ಮಕ್ಕಳಿಗೆ ಹಾಗೂ ದೊಡ್ಡವ್ರಿಗೆಲ್ಲ ಟಿಫಿನ್ ಬಾಕ್ಸಿಗೂ ಕೂಡ ಹಾಕ್ಕೊಡ್ಬೋದು ನಾವು ಎಲ್ಲದ್ರ ಜೊತೆನೂ. ಇವಾಗ ಈ ಚಟ್ನಿ ಪುಡಿ ನೋಡಿ ರೆಡಿಯಾಗಿದೆ. chutney pudi recipe ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಬರ್ತೇನೆ. ನಮಸ್ಕಾರ.